ಉನ್ನಾವೊ ಪ್ರಕರಣ ಇಡೀ ದೇಶದಲ್ಲಿ, ಅಂದ್ರೆ ನಿರ್ಭಯ ಆದ ನಂತರದಲ್ಲಿ ಇಡೀ ದೇಶವನ್ನೇ ಒಂದ್ ರೀತಿ ತಲ್ಲಣಕ್ಕೆ ಒಳಪಡಿಸಿದ ಘಟನೆ ಆಗಿತ್ತು. ಬೇರೆ ಬೇರೆ ಆಯಾಮಗಳಿತ್ತು. ಅಂತಿಮವಾಗಿ ಬಿಜೆಪಿಯ ಶಾಸಕನಾಗಿದ್ದ ಕುಲ್ದೀಪ್ ಸೆಂಗಾರ್ಗೆ ಜೀವಾವಧಿ ಶಿಕ್ಷೆ ಆಯ್ತು. ಅಂತೂ ನ್ಯಾಯ ಸಿಕ್ತು ಅಂತ ಅಂದ್ಕೊಳ್ತೋ ಹೊತ್ತಲ್ಲೇ ಇವತ್ತು ನಿನ್ನೆ ದೆಹಲಿ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿದೆ. ಇದನ್ನ ಕಾನೂನಾತ್ಮಕ ನೆಲೆಗಟ್ಟಿನಲ್ಲಿ ಏನ್ ನೋಡ್ಬೇಕು? ಷರತ್ತುಬದ್ಧ ಜಾಮೀನು ಮತ್ತು ಒಬ್ಬ ಅಪರಾಧಿಗೂ ಕೂಡ ಸಂವಿಧಾನದಲ್ಲಿ ಹಕ್ಕುಗಳಿದೆ, ಆರೋಪಿ ಇರ್ಲಿ ಅಪರಾಧಿ ಇರ್ಲಿ ಆತರ ಹಕ್ಕುಗಳಿದೆ. ಆ ಹಕ್ಕುಗಳ ವ್ಯಾಪ್ತಿಯಲ್ಲಿ ಬರುತ್ತಾ ಅಥವಾ ಇದನ್ನ ಬೇರೆ ರೀತಿಯಲ್ಲಿ ನೋಡ್ಬೇಕಾ? ಈಗ ಸಂತ್ರಸ್ತೆ ಮತ್ತು ಆಕೆಯ ತಾಯಿಗೆ ಒಂದ್ ರೀತಿ ಬಲಪ್ರಯೋಗ ಮಾಡಿ ಮಾಧ್ಯಮಗಳ ಜೊತೆ ಮಾತನಾಡೋದಕ್ಕೂ ಕೂಡ ಬಿಟ್ಟಿಲ್ಲ ದೆಹಲಿ ಪೊಲೀಸರು. ಇದೆಲ್ಲವನ್ನ ಯಾವ ರೀತಿಯಾಗಿ ನೋಡ್ತೀರಿ? ನಮ್ಮ Point of View ಏನು?
ಮಂಜುಳಾ, ಇದು ಎಲ್ಲಾರನ್ನು ಯಾವ ರೀತಿ ನೋಡ್ತೀವಿ, ಎಲ್ಲ ಅಪರಾಧಿಗಳನ್ನು ಆ ಆಂಗಲ್ದಾಗ ಇದನ್ನ ನೋಡಕ್ ಆಗೋದಿಲ್ಲ. ಓಕೆ, ಕಾನೂನು ಎಲ್ಲರಿಗೂ ಒಂದೇ ಇರ್ತದೆ, ಸಂವಿಧಾನ ಎಲ್ಲರಿಗೂ ಒಂದೇ ಇದೆ, ಅದನ್ನ ನಾವು ಒಪ್ಕೊಂಡ್ರೂ ಸಹಿತ ಕಾನೂನು ಎಲ್ಲರಿಗೂ ಒಂದೇ ಇದೆ. ಹಂಗಿದ್ದಾಗ ಬೇಲ್ ಅನ್ನೋದು ರೈಟ್ ಅಂತ ಹೇಳಿ ನಾವು ಮಾತಾಡ್ತೀವಿ. ಆದ್ರೆ ಯಾವಾಗ ಬೇಲ್ ಅನ್ನೋದು ರೈಟ್ ಆಗ್ತದೆ ಅಂತಂದ್ರೆ ಯಾವಾಗ ಇನ್ನೂ ಅಪರಾಧ ನಿರ್ಣಯ ಆಗಿರೋದಿಲ್ಲ. ಈಗ ಇಮ್ಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ತಾರೆ ಯಾವ್ದೋ ಒಂದು ಅಪರಾಧದೊಳಗೆ, 4 ಜನರನ್ನ ಅರೆಸ್ಟ್ ಮಾಡ್ತಾರೆ, ಅಥವಾ ಇನ್ನೇನು ಟ್ರಯಲ್ ಆಗಿರೋದಿಲ್ಲ, ಒಂದು ಅಪರಾಧದೊಳಗೆ 5-6 ಜನ ಇನ್ವಾಲ್ವ್ ಆಗಿರ್ತಾರೆ, ಯಾರು ಅದ್ರೊಳಗೆ ಕರೆಕ್ಟ್ ಆಗಿ ಅಪರಾಧ ಮಾಡ್ದವ್ರು ಅನ್ನೋದನ್ನು ಡಿಸೈಡ್ ಆಗಿರೋದಿಲ್ಲ. ಅಂತ ಟೈಮ್ ಒಳಗೆ ಬೇಲ್ ಕೊಡೋದಾಗ್ಲಿ ಏನೇ ಆಗ್ಲಿ ಆಂಬಿಗ್ಯೂಯಿಟಿ ಅಥವಾ ಒಂದು ಕನ್ಫ್ಯೂಷನ್ ಇರ್ತದೆ, ಇನ್ನೂ ಕೋರ್ಟ್ ಡಿಸೈಡ್ ಮಾಡಿರೋದಿಲ್ಲ. ಆವಾಗ ಅದನ್ನ ಹಕ್ಕು ಅಂತ ಅನ್ಕೊಳ್ಳೋಣ. ಆದ್ರೆ ಇದೆಂತ ಹಕ್ಕಿದು? ಇಲ್ಲಿ ಟ್ರಯಲ್ ಕೋರ್ಟ್ ಕಂಪ್ಲೀಟ್ ಆಗಿ ಒಂದು ತನ್ನ ತನಿಖೆಯನ್ನು ಮಾಡಿ ಕೋರ್ಟಿನ ಒಂದು ಜಜ್ಮೆಂಟ್ ಅನ್ನು ಕೊಟ್ಬಿಟ್ಟದ. ಈಗಾಗ್ಲೇ ಜಜ್ಮೆಂಟ್ ಕೊಟ್ಟು ಜೀವಾವಧಿ ಅಂತ ಕೊಟ್ಟ ಮೇಲೆ ಜೀವಾವಧಿ ಡೆಫಿನಿಷನ್ ಜೀವಾವಧಿ ಅಂತ ಇಲ್ಲಿ ತನ ಇತ್ತು. ಈಗ ಮತ್ತೆ ಅದ್ರ ಬಗ್ಗೆನೂ ಜಿಜ್ಞಾಸೆಗಳು ನಡೆದವು, ಅದನ್ನ ಬಿಟ್ಬಿಡೋಣ. ಒಂದು ಅಪರಾಧಕ್ಕೆ ಏನ್ ಶಿಕ್ಷೆ ಕೊಡ್ಬೇಕಾಗಿತ್ತು ಆ ಶಿಕ್ಷೆ ನಿರ್ಧಾರ ಆಯ್ತು, ಆ ಶಿಕ್ಷೆ ಕೊಟ್ರು. ಕೊಟ್ಟ ಮೇಲೆ ಈಗ ಹೈಕೋರ್ಟ್ ಈ ರೀತಿ ಹೇಳದ. ಇಲ್ಲಿ <clears throat> ನೀವು ಹೈಕೋರ್ಟಿನ ಜಜ್ಮೆಂಟ್ ಅನ್ನ ಓದಿದ್ರೆ ಅಥವಾ ಅದ್ರ ಬಗ್ಗೆ ಜಿಸ್ಟ್ ಬಂತು ಈಗ ಸ್ವಲ್ಪ ಹೊತ್ತಿನ ಮೊದ್ಲು, ಅದ್ರೊಳಗೆ ಅವ್ರು ಏನ್ ಡೆಫಿನಿಷನ್ ತಗೊಂಡಾರೆ ಅಂತಂದ್ರೆ ಇದು ಪಬ್ಲಿಕ್ ಸರ್ವೆಂಟ್ ಇದ್ರೊಳಗ್ ಬರೋದಿಲ್ಲ ಅಂತ ಹೇಳ್ತಾರೆ. ಈಗ ಪಬ್ಲಿಕ್ ಸರ್ವೆಂಟ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಬೇಕಾದಷ್ಟು ಸಲ ನಾವು ಚರ್ಚೆ ಮಾಡೀವಿ. ಈಗ ಮೂಡ ಪ್ರಕರಣ ಬಂತು, ಪಬ್ಲಿಕ್ ಸರ್ವೆಂಟ್ ಬಗ್ಗೆ ಅಂದ್ರೆ ಯಾವುದೇ ಪಬ್ಲಿಕ್ ಸರ್ವೆಂಟ್ ಇರ್ಲಿ ಅವ್ರ ಬಗ್ಗೆ ಅವ್ರ ಮೇಲೆ ಒಂದು ತನಿಖೆ ಆಗ್ಬೇಕು ಅಂತಂದ್ರೆ ಸ್ಯಾಂಕ್ಷನ್ ತಗೋಬೇಕು, ಪೂರ್ವಾನುಮತಿ ತಗೋಬೇಕು ಅಂತ ಇರ್ತದೆ. ಈಗ ಈ ಒಂದು MLAಗಳು ಈ ಪಬ್ಲಿಕ್ ಸರ್ವೆಂಟ್ ಅದ್ರೊಳಗೆ ಬರ್ತಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ಒಂದು ಡೆಫಿನೇಷನ್ ಬರ್ತದೆ. ಜಡ್ಜ್ಗಳು ಈ ಕೇಸ್ ಒಳಗೆ ಹೇಳ್ತಾರೆ, ಪೋಕ್ಸೋ ಸೆಕ್ಷನ್ 5 ಆಗ್ಲಿ, 376 IPC ಆಗ್ಲಿ, ಇದ್ರ ಕೆಳಗೆ ಇವರು ಪಬ್ಲಿಕ್ ಸರ್ವೆಂಟ್ ಅಂತ ಪ್ರೂವ್ ಮಾಡುವಂತಹದ್ದು ಏನೂ ಆಗಿಲ್ಲ ಅಂತ ಹೇಳ್ತಾರೆ. ಯಾವ ಆಂಗಲ್ದಾಗ ಹೇಳ್ತಾರೆ, ಯಾವ ರೀತಿ ಹೇಳ್ತಾರೆ ಅದನ್ನ? ಈಗ ಯಾರು ಪಬ್ಲಿಕ್ ಸರ್ವೆಂಟ್ ಅನ್ನೋದ್ರ ಬಗ್ಗೆ ಡೆಫಿನಿಷನ್ ಐತಿ IPC ಪ್ರಕಾರ. ಈಗ ಲಾಂಗ್ ಬ್ಯಾಕ್ ಹಳೆ ಕೇಸ್ ಅಂತ ಹೋದ್ರೆ SR Naik versus AR Antule case ಅಂತ ಬರ್ತದೆ. ಅದು ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್. ಅದ್ರೊಳಗೆ ಯಾರು ಪಬ್ಲಿಕ್ ಸರ್ವೆಂಟ್ ಅಂತ ಕ್ಲಿಯರ್ ಆಗಿ ಡಿಫೈನ್ ಮಾಡಿದ್ರು. ಈಗ IPC ಅಂದ್ರೆ ಅಪರಾಧಗಳ ಒಂದು ಯಾವುದೇ ನಾವು ಸೆಕ್ಷನ್ ಅಥವಾ ಅಪರಾಧಗಳ ಒಂದು ಯಾವುದೋ ಕಾನೂನಿನ ಬಗ್ಗೆ ಮಾತಾಡುವಾಗ MLAಗಳು IPC section ಒಳಗ್ ಬರಂಗಿಲ್ಲ, ಅವರು ಪಬ್ಲಿಕ್ ಸರ್ವೆಂಟ್ ಆಗಂಗಿಲ್ಲ. ಅವ್ರು ಯಾಕೆ ಪಬ್ಲಿಕ್ ಸರ್ವೆಂಟ್ ಆಗಂಗಿಲ್ಲ ಅಂದ್ರೆ ಸರ್ಕಾರದಿಂದ ನೇರವಾಗಿ ಸ್ಯಾಲರಿಡ್ ಎಂಪ್ಲಾಯಿ, ರಿಟೈರ್ಮೆಂಟ್ ಆ ತರದ್ದು ಅದು ಇರುವುದಿಲ್ಲ ಅನ್ನೋ ಕಾರಣಕ್ಕೆ ಅಪರಾಧ ಮಾಡಿದಾಗ ಅವರನ್ನ ಪಬ್ಲಿಕ್ ಸರ್ವೆಂಟ್ ಅಂತ ಕನ್ಸಿಡರ್ ಮಾಡಬಾರ್ದು ಅಂತ ಡೆಫಿನಿಷನ್ ಹೇಳ್ತದೆ. ಹೇಳಿದ್ದಕ್ಕೆ ಮೀನಿಂಗ್ ಏನು, ಯಾಕೆ ಹೇಳಿದ್ರ ಅದನ್ನ ಅಂತಂದ್ರೆ, ಅಪರಾಧ ಮಾಡಿ ಈ ವ್ಯಕ್ತಿಗಳು ನಾವು ಪಬ್ಲಿಕ್ ಸರ್ವೆಂಟ್ ಅದೀವಿ ಅನ್ನೋ ಒಂದು ಪ್ರೊಟೆಕ್ಷನ್ ದಿಂದ ಇವರನ್ನ ಹೊರಗಿಟ್ಟು ಅವ್ರೇನಾದ್ರೂ ಅದೇ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಂತ ಬಂದ್ರೆ ಅವ್ರು ಪಬ್ಲಿಕ್ ಸರ್ವೆಂಟ್ ಆಗ್ತಾರೆ. ಯಾಕಂದ್ರೆ ಅಲ್ಲಿ ತಮ್ಮ ಹುದ್ದೆ, ತಾವು ಇರುವ ಜಾಗದ ಒಂದು ದುರುಪಯೋಗ ಮಾಡಿಕೊಂಡು ಅವರು ಲಾಭದಾಯಕ ಅಥವಾ ಒಂದು ಕೆಟ್ಟ ಇದ್ರೊಳಗೆ ಕರಪ್ಷನ್ ಮಾಡಿದ್ರು, ಭ್ರಷ್ಟಾಚಾರ ಮಾಡಿದ್ರು ಅಂತೇಳಿ ಡಿಫೈನ್ ಮಾಡ್ತದ. MLAಗಳಾಗ್ಲಿ MPಗಳಾಗ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಬಂದಾಗ ಅವರು ಅದ್ರೊಳಗೆ ಅಪರಾಧಿಗಳಾಗ್ತಾರೆ. ಆದ್ರೆ ಅದರ್ ದನ್ that crime ಅಂತ ಮಾಡಿದಾಗ ಜನರಲ್ ಡೆಫಿನಿಷನ್ ಒಳಗ ಇವರು ಪಬ್ಲಿಕ್ ಸರ್ವೆಂಟ್ ಆಗೋದಿಲ್ಲ. ಈ ಡೆಫಿನಿಷನ್ ಒಳಗ ಪಬ್ಲಿಕ್ ಸರ್ವೆಂಟ್ ಆಗೋದಿಲ್ಲ ಅಂತ ಹೇಳಾಕ ಕಾರಣ ಇವರು ವಿನಾಕಾರಣ ಪ್ರೊಟೆಕ್ಷನ್ ತಗೊಂಡು ಕಾನೂನಿನ ಒಂದು ಇದರಿಂದ ತಪ್ಪಿಸ್ಕೋಬಾರ್ದು ಅನ್ನೋ ಕಾರಣಕ್ಕೆ ಇಂಥ ಒಂದು ಡೆಫಿನಿಷನ್ ಕೊಟ್ಟಾರೆ. ಅದನ್ನೀಗ ಕಂಪ್ಲೀಟ್ ಆಗಿ ಉಲ್ಟಾ ಡಿಫೈನ್ ಮಾಡ್ದಂಗ ಆಯ್ತಲ್ಲ. ಈಗ ಹೆಂಗಾಯ್ತು ಅಂತಂದ್ರೆ ಅವ್ರ ಪಬ್ಲಿಕ್ ಸರ್ವೆಂಟ್ ಈ ಸೆಕ್ಷನ್ 5 ಆಗ್ಲಿ 376 ಕೆಳಗಾಗ್ಲಿ ಅವ್ರ ಪಬ್ಲಿಕ್ ಸರ್ವೆಂಟ್ ಆಗೋದಿಲ್ಲ ಅಂತ ಹೇಳಿದ್ರೆ, ಅಂದ್ರೆ ಯಾವ ಒಂದು ಕಾರಣಕ್ಕೆ ಅವ್ರನ್ನ ಚೌಕಟ್ಟಿನಿಂದ ಹೊರಗಿಟ್ಟಿದ್ರು ಅದೇ ಕಾರಣದಿಂದ ಅವ್ರು ತಪ್ಪಿಸ್ಕೊಂಡು ಆರಾಮಾಗಿ ಮತ್ತೆ ಕ್ರೈಮ್ ಮಾಡಕ್ ಅವ್ರಿಗೆ ಸೊಸೈಟಿ ಒಳಗ್ ಬಿಟ್ಟಂಗಾಯ್ತಲ್ಲ. ಇಂಥದ್ದೊಂದು ಯಾವ ರೀತಿ ಮಾಡಕ್ ಸಾಧ್ಯ? ಇದು ಯಾವ ರೀತಿ ಬೇಕು ಡಿಫೈನ್ ಮಾಡಿ. ಕಾನೂನ್ ನಮ್ ಕಡೆ ಐತಿ ಅಂತಂದ್ರೆ ಏನ್ ಬೇಕಾದ್ರೂ ಮಾಡುವಂತದ್ದು ಆಗಂಗಿಲ್ಲ. ಇದು ಕಂಪ್ಲೀಟ್ ಆಗಿ ಒಂದು ಜನರಿಗೆ ಬಹಳ ತಪ್ಪು ಮೆಸೇಜ್ ಕೊಡ್ತದೆ. ಮೋರ್ ಇಂಪಾರ್ಟೆಂಟ್, ಯಾಕೆ ತಪ್ಪು ಮೆಸೇಜ್ ಕೊಡ್ತದಂದ್ರೆ, ಉನ್ನಾವ್ ಹಗರಣ ಯಾಕೆ ದೇಶದ ತುಂಬಾ ಹೆಸರಾಗಿತ್ತು ಅಂತ ಎಲ್ಲಾರ್ಗೂ ಗೊತ್ತು. ಆ ಹುಡುಗಿ first thing minor, second thing Dalit, ಮೂರನೇದು ಅವ್ರ ಮನೆಯೊಳಗೆ ಈ ಒಂದು ಆಕ್ಷನ್ ತಗೊಳ್ಳಾರ್ದಂಗೆ ಅವ್ರನ್ನ ಯಾವ್ಯಾವ ರೀತಿ ತಡೆದ್ರು, ಯಾವ್ಯಾವ ರೀತಿ ಲಾಕಪ್ ಡೆತ್ ಆಯ್ತು ಅವ್ರ ಮನೆಯೊಳಗೆ. ಇಷ್ಟೆಲ್ಲಾ ಆಗಿ ಅವರಿಗೆ ಲೈಫ್ ಥ್ರೆಟ್ಗಳದಾವು. ಇನ್ನೂ ಒಬ್ಬ ಫ್ಯಾಮಿಲಿ ಮೆಂಬರ್ ಜೈಲ್ ಒಳಗದಾನ ಇವ್ರ ಮೇಲೆ ಆಕ್ಷನ್ ತಗೊಂಡಿದ್ದಕ್ಕೆ. ಇಂಥ ಒಂದು ಫ್ಯಾಮಿಲಿಗೆ ಕೋರ್ಟ್ ಹೇಳ್ತದೆ 5 ಕಿಲೋಮೀಟರ್ ಮನೆ ಸುತ್ತಮುತ್ತಲು ಹಾಯ್ಬಾರ್ದು. ಆಯ್ತಪ್ಪ, ಅವ ಹಾಯೋದಿಲ್ಲ, ಅವೇನ್ ಬಾಡಿಗೆ ಗುಂಡಾನ, ತಾನೇ ಹೋಗಿ ಹೊಡಿತಾನ? ಒಂದ್ ಸಿಂಪಲ್ ಅಲ್ಲ, ಒಬ್ಬ MLA ಎಲ್ಲರೇ ಹೋಗಿ ತಾನೇ ಕೈ ತಪ್ಪಿ ತಾನೇ ತನ್ನ ಒಂದು ಸೇಡ್ ತೀರಿಸ್ಕೊಳಕ್ ಹೋಗಿ ಹೊಡಿತಾನ? ಅವನು ಬೇಕಾದ್ರೆ ಕೆಲಸ ಮಾಡಕ್ 100 ಜನ ಇರ್ತಾರೆ, ಅವ್ರ ಯಾರೋ ಹೋಗ್ತಾರ ಮನೆ ಹತ್ರ. ಇದು ಒಂದು ಸಣ್ಣ ಹಿಡಿದು ಗೊತ್ತಾಗುದಿಲ್ಲ ನನ್ನ ನ್ಯಾಯಾಂಗಕ್ಕೆ. ಈ ರೀತಿ ಅಂತ ಜಜ್ಮೆಂಟ್ಗಳು ಬರಾಕತ್ರೆ ಜನ ಹೆಂಗ್ ನಂಬಿಕೆ ಉಳಿಸ್ಕೋತಾರೆ? ಮೋರೋವರ್.
ರಾಜಲಕ್ಷ್ಮಿ ಈಗ ಹೆಚ್ಚು ಅನುಮಾನಕ್ಕೆ ಮತ್ತು ಶಂಕೆಗೆ ವ್ಯಕ್ತ ಆಗ್ತಿರೋದೇ ನ್ಯಾಯಾಂಗದಲ್ಲಿನ ತೀರ್ಪುಗಳು.
ಡೆಫಿನಿಷನ್. ಹ್ಮ್ ಹ್ಮ್
ಅದನ್ನ ಕೆಲವ್ರು ಹೇಳ್ಬೋದು, ನಿಮ್ಮ ಮೂಗಿನ ನೇರಕ್ಕೆ ತಕ್ಕಂತೆ ತೀರ್ಪು ಬರ್ಲಿಲ್ಲ ಅಂದ ತಕ್ಷಣದಲ್ಲಿ ಈಗ ನ್ಯಾಯಾಲಯವನ್ನ ದೂಷಣೆ ಮಾಡೋದು, ತೀರ್ಪುಗಳನ್ನ ಪರಿಶೀಲನೆ ಮಾಡೋದು, ಇದೆಲ್ಲವನ್ನ ಮಾಡ್ತೀರಿ ಅಂತ. ಅಂದ್ರೆ ಒಂದು ಸಾಮಾನ್ಯ ನ್ಯಾಯ ಅಂತಿರುತ್ತೆ, ಸಾಮಾನ್ಯ ಜನಕ್ಕೂ ಇದು ನ್ಯಾಯ ಅಂತ ಅನ್ಸೋದು, ನ್ಯಾಯ ಅಂತ ಅನ್ನಿಸ್ತೇ ಇರೋದಿರತ್ತೆ.
ಹ್ಮ್
ಆ ತರದ ಇತ್ತೀಚೆಗೆ ಆಗ್ತಾ ಇಲ್ಲ. ಕೋರ್ಟ್ಗಳನ್ನೇ ಒಂದು ಅನುಮಾನದ ದೃಷ್ಟಿಯಿಂದ ನೋಡ್ಬೇಕಾಗಿದೆ. ಅದು ಬ್ರಿಜ್ ಭೂಷಣ್ ಕೇಸ್ ಇರ್ಬೋದು, ಅಥವಾ ಯಡಿಯೂರಪ್ಪನವರ ಕೇಸ್ ಇರ್ಬೋದು, ಅಥವಾ ಇಲ್ಲಿರ್ಬೋದು, ಅಥವಾ ಬೇರೆ ಇನ್ನೂ ಕೆಲವು ಪ್ರಕರಣಗಳನ್ನು ಉದಾಹರಿಸಬಹುದು. ಹೀಗಂದಾಗ ಕಾನೂನಿನ ಮುಂದೆ ಎಲ್ರೂ ಸಮಾನರ. ಹಣ ಮತ್ತು ಅಧಿಕಾರ ಇರೋರಿಗೆ ಕಾನೂನು, ನ್ಯಾಯಾಂಗ ಒಂದ್ ರೀತಿಯಾಗಿ ವರ್ತಿಸ್ತಿದೆ, ಅದು ಮತ್ತು ಸಂಪೂರ್ಣವಾಗಿ ಪಕ್ಷಪಾತಿಯಾಗಿನೇ ಕಾಣಿಸ್ತಿದೆ. ಅಂಥದ್ರಲ್ಲೂ ನ್ಯಾಯಾಂಗದ ಬಗ್ಗೆ ಮಾತನಾಡಬಾರ್ದು ಅಂತ ಇವತ್ತಿಗೂ ಕುತ್ಕೊಂಡ್ರೆ ಅದು ಕ್ಲೀನ್ ಆಗೋದು ಹೆಂಗೆ? ನ್ಯಾಯಾಧೀಶರೇ ನಿವೃತ್ತರು ಅನೇಕರು ಮಾತಾಡ್ತಾರೆ ಇದ್ರ ಬಗ್ಗೆ.
ಯಾವ ನ್ಯಾಯಾಧೀಶನು ಸರ್ವಿಸ್ನಾಗ ಇದ್ದಾಗ ಮಾತಾಡೋದಿಲ್ಲ. ಆದ್ರೆ ಒಂದೇ ಸಲ ಇತಿಹಾಸದೊಳಗ ನಮ್ ದೇಶದೊಳಗಾಯ್ತು 4 ಮಂದಿ ನ್ಯಾಯಮೂರ್ತಿಗಳು ಹೊರಗ್ ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು. ಅಂದ್ರೆ ಫ್ರಸ್ಟ್ರೇಷನ್ ಯಾವ ಲೆವೆಲ್ ಬಿಲ್ಟ್ ಆಗಿತ್ತು ಅಂತ ಗೊತ್ತು. ಅದ್ರೊಳಗೂ ಮತ್ತೆ ಒಬ್ರು ಯಾವ ರೀತಿ ಮತ್ತೆ ರಾಜ್ಯಸಭೆಗೆ ಹೋದ್ರು, ಅಲ್ಲಿ ಏನ್ ಮಾಡಿದ್ರು, ಅದನ್ನ ಬಿಟ್ಟು ಬಿಡೋಣ. ಆದ್ರೆ ಒಂದನ್ನ ನಾವು ಬಹಳ ಮರಿಲಕ್ ಆಗಂಗಿಲ್ಲ ಮಂಜುಳಾ. ಏನಂದ್ರೆ ಕಾನೂನಿನ ಬಗ್ಗೆ ನಾವ್ ಏನೇ ಮಾತಾಡ್ತೀವಲ್ಲ, ನಮ್ಮ ಮೂಗಿನ ನೇರಕ್ಕೆ ಅಂದ್ರೆ ಯಾರ ಮೂಗಿನ ನೇರಕ್ಕೆ ಅಂದ್ರೆ ನಾಗರಿಕರ ಮೂಗೋದಲ್ಲ, ನಾವೆಲ್ಲ ನಾಗರಿಕರು. ಯಾವ್ದನ್ನ ಒಂದು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ಕಾನೂನು ಎಲ್ಲರಿಗೂ ಈಕ್ವಲ್ ಆಗಿರ್ಲಿ ಅಂತ. ಇಲ್ಲಿ ನಮ್ಮ ರಾಜ್ಯದೊಳಗೆ ದರ್ಶನ್ ಕೇಸ್ ತಗೊಳ್ರಿ, ಪ್ರಜ್ವಲ್ ರೇವಣ್ಣ ಕೇಸ್ ತಗೊಳ್ರಿ, ಇಲ್ಲಿ ಶಿಕ್ಷೆ ಅಂತ ಆಯ್ತು, ಬೇಲು ಕ್ಯಾನ್ಸಲ್ ಆಯ್ತು, ಮತ್ತ ಅವ್ರ ಜೈಲಿಗೆ ಹೋಗಿ ಒಳಗ್ ಕೂತ್ರು. ಇಲ್ಲಿ ಜನರಿಗೆ ಏನ್ ಬರ್ತದೆ, ಒಂದು ಕಾನೂನಿನ ಬಗ್ಗೆ ಒಂದು ನಂಬಿಕೆ ಬರ್ತದೆ. ಪ್ರಜ್ವಲ್ ರೇವಣ್ಣ ಕೇಸ್ ಒಳಗೆ ಇಡೀ ನ್ಯಾಯಾಂಗ ಇಲಾಖೆ ಜೊತೆಗೆ ಪೊಲೀಸ್ ಇಲಾಖೆ ಒಂದು ಕಮೆಂಡೇಬಲ್ ಜಾಬ್ ಮಾಡಿದ್ರು. ಅವ್ರನ್ನ ಅಪ್ರಿಶಿಯೇಟ್ ಮಾಡ್ಲೇಬೇಕಾಗ್ತದೆ, ಯಾಕಂದ್ರೆ ಅವ್ರು ಮಾಡಿದ್ರು. ಈ ನಮ್ಮ ರಾಜ್ಯದ ಒಂದು ಪರಿಸ್ಥಿತಿಗೂ ನಾವು ಉತ್ತರ ಭಾರತದ ಕೆಲವೊಂದು ರಾಜ್ಯಗಳ ಪರಿಸ್ಥಿತಿಗೂ ಕಂಪೇರ್ ಮಾಡಕ್ ಆಗೋದಿಲ್ಲ. ಆದ್ರೂ ಸಹಿತ ಹೆಣ್ಣು ಮಕ್ಕಳು, ದಲಿತರು, ದಲಿತ ಹೆಣ್ಣು ಮಕ್ಕಳು ಇಂಥ ಒಂದು ಪರಿಸ್ಥಿತಿ ಬಂದಾಗ ಎಲ್ಲ ರಾಜ್ಯದೊಳಗೂ ಮತ್ತೆ ಒಂದು ಸಿಮಿಲಾರಿಟಿ ಕಾಣಿಸ್ತದೆ, ಅಲ್ಲಿ ಮತ್ತೆ ಅನ್ಯಾಯ ಆಗುವಂತದ್ ಕಾಣ್ತದೆ. ಇಲ್ಲಿ ಯಾವುದೋ ಒಂದು ಸೊಸೈಟಿ ಒಳಗ ಅಪ್ಪರ್ ಕ್ಲಾಸ್ ಅಥವಾ ಒಂದು ಲೇಯರ್ ದಾಟದವ್ರು, ಅವ್ರು ಕೆಲವೊಂದ್ಸಲ ಅವ್ರಿಗೆ ಜಾತಿನೂ ಅಫೆಕ್ಟ್ ಆಗಂಗಿಲ್ಲ. ಅಲ್ಲಿ ಅನ್ಯಾಯ ಆದ್ರೆ ಇಡೀ ದೇಶದ ತುಂಬಾ ಸುದ್ದಿ ಆಗ್ತದೆ. ಇಲ್ಲಿ ಯಾವಾಗ್ಲೂ ನಾವು ಕಂಪ್ಯಾರಿಸನ್ ಮಾಡ್ಕೋತ ಬರ್ತೀವಿ, ನಿರ್ಭಯಾ ಕೇಸಿಗೂ, ಉನ್ನಾವ್ ಕೇಸಿಗೂ, ಕಠುವಾ ಕೇಸಿಗೂ, ಬೇಕಾದಷ್ಟು ಕೇಸ್ಗಳಿಗೆ ನಾವಿಲ್ಲಿ ಕಂಪ್ಯಾರಿಸನ್ ಮಾಡ್ತೀವಿ. ಅದೇ ಹೋಗ್ಲಿ ತೆಲಂಗಾಣದ್ದು ಪ್ರಿಯಾಂಕಾ ರೆಡ್ಡಿ ಕೇಸಿಗೂ ನಾವಿಲ್ಲಿ ಕಂಪ್ಯಾರಿಸನ್ ಮಾಡ್ತೀವಿ. ಅಲ್ಲಿ ಇಮಿಡಿಯೇಟ್ ಎನ್ಕೌಂಟರ್ ಆದ ಕೂಡಲೇನೆ ದೇಶ ತುಂಬಾ ಜನ ಭಾರಿ ಸೆಲೆಬ್ರೇಟ್ ಮಾಡಿದ್ರು. ಆ ಸತ್ತವರೇ 4 ಜನ ನಿಜವಾದ ಅಪರಾಧಿಗಳು ಇದ್ರೋ ಇಲ್ವೋ ಅನ್ನೋದು ಯಾವಾಗ್ಲೂ ಪ್ರಶ್ನಾತೀತ ಆಗಿ ಪ್ರೂವ್ ಆದ ಮೇಲೆ ಅವ್ರನ್ನ ಗಲ್ಲಿಗೆ ಏರಿಸ್ಬೇಕು.
ಅದು ನ್ಯಾಯಾಂಗ ಮಾಡ್ಬೇಕು. ಪೊಲೀಸ್ ಇಲಾಖೆ ಎಲ್ಲೋ ನಿಂತ್ಕೊಂಡು ಮಾಡುವಂತ ಕೆಲಸ ಅಲ್ಲ. ಅಂದ್ರೆ ನಾವು ಡೈರೆಕ್ಟ್ ಆಗಿ ನಮ್ಮ ಲಾ ಅಂಡ್ ಆರ್ಡರ್ ಫೇಲ್ ಆಗ್ಬಿಟ್ಟದ, ನಮ್ ಜುಡಿಷಿಯರಿ ಫೇಲ್ ಆಗ್ಯದ, ಪೊಲೀಸರ ಕೈಗೆ ಕಾನೂನು ಕೊಟ್ಟು ಬಿಡೋಣ, ನಾವೆಲ್ಲ ಕೈ ತೊಳ್ಕೊಳ್ಳೋಣ ಅನ್ನುವಂತ ಮನಸ್ಥಿತಿ ಆಗ್ತದೆ. ಅದೇ ಒಂದು ಉತ್ಸಾಹ ನಿರ್ಭಯಾಗ ಆದಾಗ ಇಡೀ ದೇಶ ಹೆಂಗ್ ಮಿಡೀತು, ಅದು ಉನ್ನಾವ್ ಆದಾಗ ಯಾಕೆ ಬರಂಗಿಲ್ಲ ಜನರಿಗೆ?
ಅಲ್ಲ, ಅದನ್ನೇ ಈ
ಈ ಉನ್ನಾವ್ ಹೆಣ್ಮಗಳಿಗೆ ಆದಾಗ
ಅಲ್ಲ, ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಒಂದು ಬಾಲಕಿ ಮೇಲೆ ಅತ್ಯಾಚಾರ ಎಸಗಿ ಹತ್ಯೆ ಮಾಡಿದ ಸಂದರ್ಭದಲ್ಲಿ ಮಹಿಳಾ ಪೊಲೀಸ್ ಅಧಿಕಾರಿ ಅದನ್ನ ಎನ್ಕೌಂಟರ್ ಮಾಡ್ತಾರೆ.
ಹೌದು
ಆಕೆಯನ್ನು ವಿಜಯದಶಮಿಗೆ ಆಕೆಯನ್ನ ಹೋಲಿಸಿ, ಲಕ್ಷ್ಮಿಗೆ ಹೋಲಿಸಿ, ಅಂದ್ರೆ ಚಾಮುಂಡೇಶ್ವರಿಗೆ ಹೋಲಿಸಿ ನೀವು ನೋಡಿರ್ತೀರಿ ಅದನ್ನ ಈ ವರ್ಷ ಆದಂತ ಘಟನೆ.
ಹೌದು ಹೌದು. ಅಲ್ಲ, ಈ ಚಾಮುಂಡೇಶ್ವರಿನೂ ಆಗ್ಲಿ, ದುರ್ಗಾನೇ ಆಗ್ಲಿ, ಯಾರೋ ಅವ ವೀರಭದ್ರನೇ ಆಗ್ಲಿ, ಇವ್ರು ಎಲ್ಲಾರು ದೇವಸ್ಥಾನದಾಗ ಓಕೆ. ನೀವು ಸಂವಿಧಾನದ ಒಂದು ಕೆಳಗೆ ಕೆಲಸ ಮಾಡ್ತೀರಿ ಅಂತಂದ್ರೆ ಸಂವಿಧಾನದ ಚೌಕಟ್ಟಿನ ಒಳಗೆ ಮಾಡ್ಬೇಕು, ಕಾನೂನಿನ ಚೌಕಟ್ಟಿನ ಒಳಗೆ ಮಾಡ್ಬೇಕು. ಎನ್ಕೌಂಟರ್ ಎಲ್ಲಿ ಜಸ್ಟಿಫೈಯಬಲ್ ಆಗ್ತದಂದ್ರೆ ಲೈಫ್ ಥ್ರೆಟನಿಂಗ್ ಇದ್ದಾಗ, ನಿಮಗೆ ಒಂದು ಲೈಫ್ ಎಂಡೇಂಜರ್ಮೆಂಟ್ ಇದ್ದಾಗ, ಸೆಲ್ಫ್ ಡಿಫೆನ್ಸ್ಕ್ಕೂ ಆಗ್ಲಿ ಇನ್ಯಾವುದಕ್ಕೂ ಆಗ್ಲಿ ಎನ್ಕೌಂಟರ್, ಅಥವಾ ಅವನು ಎನ್ಕೌಂಟರ್ಗೂ ರೂಲ್ಸ್ ಅದ. ಅಲ್ಲಿ ಯಾವ ಅಪರಾಧಿಗೆ ನೀವು ಎನ್ಕೌಂಟರ್ ಮಾಡ್ತೀರಿ, ಅವ ಮಾಡಿರುವ ಅಪರಾಧ ಕೊಲೆ ಅಥವಾ ಅದಕ್ಕೆ ಆ ಲೆವೆಲ್ ಇರ್ಲಿಲ್ಲ, ಅವನಿಗೆ ಅಕಸ್ಮಾತ್ ಶಿಕ್ಷೆ ಆದ್ರೆ ಆ ಲೆವೆಲ್ ಶಿಕ್ಷೆ ಆಗ್ತಿರ್ಲಿಲ್ಲ ಅಂತಂದ್ರೆ ಇವ್ರಿಗೆ ಟ್ರೈನಿಂಗ್ ಕೊಡೋದೇ ಅದಕ್ಕೆ. ಕಾಲಿಗೆ ಹೊಡೀರಿ, ಬೇರೆ ಇವ್ರಿಗೆ ಎದಕ್ ಟ್ರೈನಿಂಗ್ ಕೊಡ್ತಾರ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ? ಡೈರೆಕ್ಟ್ ಆಗಿ ನೀವು ಶಾರ್ಟ್ ಹೊಡೆದು ಕೆಲವೊಂದನ್ನ ನಾವು ಇದನ್ ಮಾಡಕ್ ಆಗೋದಿಲ್ಲ, ಎಲ್ಲೋ ಎಮರ್ಜೆನ್ಸಿಗೆ ಆಯ್ತು ಏನೋ ಅಂತ ಅನ್ಕೊಳ್ಳೋಣ. ಬಟ್ ಕೆಲವೊಂದ್ಸಲ ಇವ್ರಿಗೆ ಕೊಡೋ ಟ್ರೈನಿಂಗ್ ಕೊಡೋದೇ ಕಾಲಿಗೆ ಹೊಡೀರಿ, ಅವ್ರನ್ನ ಹಿಡೀರಿ, ಅವ್ರಿಗೆ ಅರೆಸ್ಟ್ ಮಾಡ್ರಿ, ಅವ್ರ ಕಡೆಯಿಂದ ಸ್ಟೇಟ್ಮೆಂಟ್ ತಗೊಳ್ರಿ, ಕೇಸನ್ನ ದಂಡಿಗೆ ಹಚ್ಚ್ರಿ, conclude the case with logical conclusion. ಇದು ಅವ್ರಿಗೆ ಕೊಟ್ಟಿರೋ ಟ್ರೈನಿಂಗ್. ಆದ್ರೆ ಇವ್ರು ಎಲ್ಲರಿಗೂ ಪೊಲೀಸರಿಗೂ ಭಾರಿ ರ್ಯಾಪಿಡ್ ಆಕ್ಷನ್ ತಗೊಂಡಾಗ ತಪ್ಪು ನಮ್ದೇ ಅದ, ಜನಾನೇ ಸೆಲೆಬ್ರೇಟ್ ಮಾಡ್ತಾರೆ. ಈ ಸೆಲೆಬ್ರೇಟ್ ಮಾಡಕ್ಕೂ ಕೆಲವೊಂದ್ಸಲ ಅವ್ರ ತಪ್ಪಂತ ಹೇಳಕ್ ಆಗಂಗಿಲ್ಲ. ಈ ಲಾಂಗ್ ಜುಡಿಷಿಯಲ್ ಪ್ರೊಸೆಸ್ ಅದಲ್ಲ, ಒಂದ್ಸಲ ಕೋರ್ಟಿಗೆ ಹೋಗಿ ವರ್ಷಗಟ್ಲೆ ವಿಕ್ಟಿಮೇ ಕೋರ್ಟಿಗೆ ಓಡಾಡ್ಬೇಕು, ವಿಕ್ಟಿಮ್ ಜೋಡಿ ಇದ್ದವರೇ ಕೋರ್ಟಿಗೆ ಓಡಾಡ್ಬೇಕು, ಇದೆಲ್ಲ ಆದ ಕೂಡ್ಲೇನೆ ಜನರಿಗೆ ಕಾನೂನಿನ ಮೇಲೆ ನಂಬಿಕೆ ಹೋಗಿರ್ತದ ಅಥವಾ ಒಂದ್ ಸ್ವಲ್ಪ ವಿಶ್ವಾಸ ಕಡಿಮೆ ಆಗಿರ್ತದ. ಅವಾಗ ಅವ್ರಿಗೆ ಏನ್ರ ಅನಿಸ್ತದ, instant justice is better than court proceedings ಅನ್ನೋ ಹಂಗ ಆಗ್ಬಿಡ್ತದ. ಹಿಂಗೆಲ್ಲ ಆಗಕ್ ಇತ್ತು ಅಂತಂದ್ರೆ ನಾವು ಕಾನೂನನ್ನ ಒಯ್ದು ಪೊಲೀಸರ ಕೈಯಾಗ ಕೊಟ್ರೆ ಪೊಲೀಸರು ಯಾರು? ಡೈರೆಕ್ಟ್ ಆಗಿ ಆಡಳಿತ ಪಕ್ಷದ ಕೈಯೊಳಗೆ ಇರುವಂತವ್ರು. ಎಲ್ಲಾ ಪೊಲೀಸರು ಆಡಳಿತದ ಕೈಗೊಂಬೆಗಳು ಅಂತ ನಾ ಏನ್ ಹೇಳಂಗಿಲ್ಲ. ಓಕೆ, ಅದ್ರೊಳಗೂ ನಿಷ್ಠಾವಂತರು ಇರ್ತಾರೆ, ಅಥವಾ ಕೆಲವೊಂದ್ಸಲ ದುಡ್ಡು ತಗೊಂಡು ಕೆಲಸ ಮಾಡುವಂತವ್ರು ಇರ್ತಾರೆ, ಇನ್ನು ತಗೊಂಡು ಮಾಡ್ಲಾರ್ದಂತವ್ರು ಇರ್ತಾರೆ. ಎಲ್ಲಾ ತರದ ಜನರು ಎಲ್ಲಾ ಕಡೆನೂ ಇರ್ತಾರೆ. ಹಂಗಿದ್ದಾಗ ನಾವು ಕರೆಕ್ಟ್ ಆಗಿ ಕಾನೂನಿನ ಪ್ರಕಾರ ಏನ್ ಕೆಲಸ ನಡೀತದ ಅದನ್ನ ನೋಡ್ಲೇಬೇಕು, ಅದನ್ನೇ ಅಪ್ರಿಶಿಯೇಟ್ ಮಾಡ್ಬೇಕು.
ಸರಿ.
ಕಾನೂನಿನ ಚೌಕಟ್ಟು ಹೊರಗಿರುವಂತ ಯಾವ ಕೆಲಸಾನು ನಾವು ಸಂಭ್ರಮ ಮಾಡಕ್ಕೂ ಹೋಗ್ಬಾರ್ದು, ಅವ್ರನ್ನ ಹೀರೋಯಿಸಮ್ ಒಯ್ದು ನಿಲ್ಸಾಕು ಹೋಗ್ಬಾರ್ದು.
ಆದ್ರೆ ಕಾನೂನಿನ ಚೌಕಟ್ಟಿನಲ್ಲೇ ಪ್ರಕಟವಾಗುವ ಇಂತಹ ತೀರ್ಪುಗಳು ಕೂಡ ಬಹಳ ಆತಂಕಕ್ಕೆ ಒಡ್ಡತ್ತೆ. ಅದರಲ್ಲೂ ಕೂಡ ಶೋಷಿತ ವರ್ಗವನ್ನ, ಸಂತ್ರಸ್ತರನ್ನ. ಈಗ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಅವರು, ನ್ಯಾಯ ಸಿಗತ್ತೆ ಅಂತ. ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ನಾವು ಗಮನಿಸಿದ್ವಿ, ಅಂತಿಮವಾಗಿ ಸುಪ್ರೀಂ ಕೋರ್ಟೇ ಆತಂಕ ವ್ಯಕ್ತಪಡಿಸಿ ಅವರನ್ನ ಮತ್ತೆ ಜೈಲಿಗೆ ಕಳಿಸಿತ್ತು.
ಹೌದು,
ಇಲ್ಲೂ ಆ ರೀತಿಯ ನಿರೀಕ್ಷೆ ಮಾಡ್ಬೋದಾ ರಾಜಲಕ್ಷ್ಮಿ ಅವರು? ಏನ್ ಅನ್ಸುತ್ತೆ ತಮ್ಗೆ?
ಹೋಪ್ಸ್ ಅಂತೂ ಅದ. ಯಾಕಂದ್ರೆ ಕಾನೂನಿನ ಮೇಲೆ ಬಿಟ್ರೆ ಬೇರೆ ಯಾವ್ದ್ರಾಗೂ ಹೋಪ್ಸ್ ಉಳಿದಿಲ್ಲ ದೇಶದೊಳಗೆ. ಕಾನೂನಿನೊಳಗೂ ಮತ್ ಯಾವ ರೀತಿ ಜಜ್ಮೆಂಟ್ ಬರ್ತದೆ ಅಂತ ಗೊತ್ತಿಲ್ಲ. ಇದು ಔಟ್ರೈಟ್ಲಿ ಪ್ರೂವ್ ಆಗಿರುವಂತಹ ಕೇಸ್, ಇದು ಪ್ರೂವ್ ಆಗಿ ಎಲ್ಲ ಆದಂತಹ ಕೇಸು. ಇದ್ರ ಮೇಲೇನು ಅವನಿಗೆ ಡೆಫಿನಿಷನ್ ಒಳಗ್ ಬರುದಿಲ್ಲ, ಇದು ಟೆಕ್ನಿಕ್ಯಾಲಿಟಿ ಮೇಲೆ ಹೊರಗ್ ಬಂದಂಗಾಯ್ತು. ಇದ್ರೊಳಗೆ ಅವನ್ ಅಪರಾಧ ಮಾಡಿಲ್ಲ, ನಿರಪರಾಧಿ ಅದನ್ನ, ಅದಕ್ ಬೇಲ್ ಕೊಡ್ತೀವಿ ಅಥವಾ ಸಂದೇಹ ಐತಿ ಸಸ್ಪೆನ್ಷನ್ ದಾಗ ಇಡ್ತೀವಿ ಅಂತ ಹೇಳಿಲ್ಲ. ಅಲ್ಲಿ ಹೇಳಿರೋದು ಟೆಕ್ನಿಕ್ಯಾಲಿಟಿ. ಅಲ್ಲಿ ಅವನ ಡೆಫಿನೇಷನ್ ಒಳಗ್ ಬರ್ಲಿಲ್ಲ ಅಂತಂದ್ರೆ 7 ವರ್ಷ ಶಿಕ್ಷೆ ಅಂತ ಆಗ್ತದೆ. ಈಗಾಗ್ಲೇ ಅವ್ನ್ 7 ವರ್ಷ ಕಳೆದಾನಲ್ಲ, ಅವನು ಮುಗೀತು ಅಂತ ಜಡ್ಜ್ ಹೇಳ್ತಾರೆ. ಆದ್ರೆ ಇದು ಟೆಕ್ನಿಕ್ಯಾಲಿಟಿಯಿಂದ ಹೊರಗ್ ತೆಗೆದ್ ಬಿಟ್ರೆ ಅವನು ಸಂದರ್ಭ ಬಂದಾಗ ಪಬ್ಲಿಕ್ ಸರ್ವೆಂಟ್ ಆಗ್ತಾನ, ಉಳಿದ ಕಡೆ ಸರ್ವೆಂಟ್ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಪ್ರಧಾನ ಮಂತ್ರಿಗಳೇ ಹೇಳ್ತಾರೆ, ನಾನು ಪ್ರಜೆಗಳ ಸೇವಕ ಅಂತ ಹೇಳ್ತಾರೆ. ನಾನು ಸೇವಕ ಅಂತ ಅವ್ರು ಹೇಳ್ತಾರೆ ಅಂತಂದ್ರೆ ಸಮಾಜ ಸೇವಕರು ಇವ್ರು, ಇವ್ರು MLAಗಳು ಯಾರು, ಇವ್ರು ಅಂತವ್ರೇ ಆಗ್ತಾರೆ, MPಗಳು ಅವರೇ ಆಗ್ತಾರೆ. ಜನರಿಂದ ಆರಿಸಿ ಬಂದಾರ, ಜನರಿಂದ ಟ್ಯಾಕ್ಸ್ ಪೇ ಮಾಡಿದಂತ ಅಮೌಂಟ್ ನಿಂದನೇ ಇವ್ರು ಸ್ಯಾಲ್ರಿ ತಗೋತಾರ. ಡೆಫಿನೇಷನ್ ಒಳಗ ಇವ್ರು ಪಬ್ಲಿಕ್ ಸರ್ವೆಂಟ್ ಅಂತಾನೆ ಬರ್ತಾರೆ. ಅದ್ರೊಳಗ ಕ್ರೈಮ್ ಅಂತ ಬಂದಾಗ ಇವ್ರನ್ನ ಹೊರಗೆ ಇಡ್ಬೇಕು ಅಂತ ಸುಪ್ರೀಂ ಕೋರ್ಟೇ ಹೇಳದೆ. ತಾನೇ ಹೇಳ್ದಂತ ಡೆಫಿನೇಷನ್ ತಂದೆ ಪ್ರೆಸಿಡೆಂಟ್ ಅನ್ನ ಸುಪ್ರೀಂ ಕೋರ್ಟ್ ಬ್ರೇಕ್ ಮಾಡ್ಲಿಕ್ಕಿಲ್ಲ. ಒಂದು ನ್ಯಾಯ ಆ ಹೆಣ್ಮಕ್ಳಿಗೆ ಸಿಗ್ತದೆ, ಇವ್ರನ್ನ ಮತ್ತೆ ಒಳಗ್ ಕಳಿಸ್ತಾರೆ ಅನ್ನುವಂತ ನಂಬಿಕೆ ಅದ. ಆದ್ರೆ ಅದು ಎಷ್ಟು ಕ್ವಿಕ್ ಆಗಿ ಆಗ್ತದ ಅನ್ನೋದ್ರ ಮೇಲೆ ಮುಂದಿನ ನಿರ್ಧಾರ ನೋಡ್ಬೇಕಾಗ್ತದ ನಾವು.
ನೋಡೋಣ, ಕಾದ್ ನೋಡೋಣ. ರಾಜಲಕ್ಷ್ಮಿ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನ ನಮ್ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮ್ಗೆ. ನಮಸ್ಕಾರ.